ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ಆ, ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು?
ಚನ್ನಬಸವ ಚನ್ನಬಸವ ಸಜ್ಜನ್.
ಸನ್ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಆ, ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಆ, ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಆ, ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ, ಅದು ಹೋಗೋದಿಲ್ಲ. ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ಬೆಂಗಳೂರು ರೋಡ್ ಬಗ್ಗೆ ಬೆಂಗಳೂರು ರೋಡ್ ಬಗ್ಗೆ ಸರ್, ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್.
ಆ?
ಬೆಂಗಳೂರು ರೋಡ್ ಬಗ್ಗೆ.
ಸುಮಾರು ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ರೈತರು ವಿಮೆಗೆ ಹೋಗಿಲ್ಲ. ನಿಮ್ಮ ಪರಿಹಾರದ ಮೇಲೇನೆ ಅವಲಂಬನೆ ಆಗಿದ್ದಾರೆ ಸರ್.
ಈಗ ಈಗ ನಾವು ಬೆ- ಬೆಳೆ ಪರಿಹಾರ ಕೊಡ್ತೀವಿ. ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ. ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ. ಬಟ್ ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.
ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್. ಬಹಳ ತುರ್ತು ಕ್ರಮದ ಅವಶ್ಯಕತೆ ಇದೆ ಅಂತ ಹೇಳಿ ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಮ್ದಾರ್ ಶಾ ಅವರು.
ಯಾರು?
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಕೇಳ್ತಾವ್ರ ಅವರು.
ಆ?
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ, ಬೆಳೆ ಹಾನಿ ಕೇಳ್ರಿ.
ಈಗ ನೀವು ನಾನೀಗ ಇಲ್ಲಿ ಇದು ಇದ್ರ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ನೀವು ಬೆಂಗಳೂರು ರಸ್ತೆ ತಗೊಂಡ್ರೆ ಬೆಳೆ ಹಾನಿ ಕೇಳ್ರಿ.
ಎಲ್ಲ ರಸ್ತೆ ಬಹಳ ವರ್ಸ್ಟ್ ಆಗಿದೆ
ಹಾ, ನಡ್ರಿ. ರಸ್ತೆ ಬೆಂಗಳೂರು
ಅದು
ಬೆಂಗಳೂರು.
ನಡ್ರಿ, ಎಲ್ಲ ನಾವು ಮಾತಾಡೋಣ.
ಅದು ಆಗ್ತಾ ಇದೀವಿ. ಮಳೆ ಮಳೆ ಈ ಸಾರಿ
ಅದೆಲ್ಲ ಅದೆಲ್ಲ ಗೊತ್ತಿರೋದು ನಮ್ಗೆ ಸಂಬಂಧ ಇಲ್ಲ.
ಆ
ನಮಗೇನ್ ಸಂಬಂಧ ಇಲ್ಲ ಅದು.
ಮಾಡಿ ಮಾಡಲಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ನಮಗ್ ಸಂಬಂಧ ಇಲ್ಲ. ನೋಡ್ಲತ್ತಾರ, ನೋಡ್ಲತ್ತಾರ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.